ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಷಭ ರಾಶಿಗೆ ಆಗಸ್ಟ್ ತಿಂಗಳು ಅನೇಕ ರೀತಿಯ ಉತ್ತಮ ಫಲಗಳನ್ನು, ಶುಭ ಸಮಾಚಾರಗಳನ್ನು, ಅನೇಕ ರೀತಿಯ ಒಂದು ಖುಷಿಯ ವಿಚಾರಗಳನ್ನು ತರುವಂತಹ ತಿಂಗಳಾಗಿರುತ್ತೆ. ಶ್ರಾವಣ ಮಾಸವು ನಿಮಗೆ ಅನೇಕ ರೀತಿಯ ಸಂಪೂರ್ಣವಾದ ಉನ್ನತಿಯನ್ನು, ಲಾಭವನ್ನು, ಜಯವನ್ನು, ಸುಖವನ್ನು ಕೊಡುವಂಥದ್ದು. ಅಲ್ಲಿ ಉದ್ಯೋಗ, ವಿವಾಹ, ಧನ ಸಿದ್ಧಿ, ಶ್ರಾವಣ ಮಾಸದಲ್ಲಿ ಶುಭ ಸುದ್ದಿ ಎಂಬಂಥ ಒಂದು ವಾಕ್ಯ ನಿಮಗೆ ಬಂದಿದೆ. ಉದ್ಯೋಗ, ವಿವಾಹ, ಧನ ಸಿದ್ಧಿ, ಶ್ರಾವಣ ಮಾಸದಲ್ಲಿ ಶುಭ ಸುದ್ದಿ ಎಂಬಂಥ ಒಂದು ವಾಕ್ಯ ನಿಮ್ಮ ರಾಶಿಗೆ ಬಂದಿರುತ್ತೆ. ಹಾಗಾಗಿ ಇಲ್ಲಿ ಏನೇನೋ ನೀವು ಕಲ್ಪನೆಗಳು ಇಟ್ಕೊಂಡಿದ್ದೀರೋ, ನಿಮ್ಮ ಉದ್ಯೋಗದ ವಿಚಾರ ಇರ್ಬೋದು, ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ವೈವಾಹಿಕ ಜೀವನದ ವಿಚಾರ ಇರ್ಬೋದು, ಅಥವಾ ಯಾವುದೇ ರೀತಿಯ ಬಾಂಧವ್ಯದ ವಿಚಾರ ಇರ್ಬೋದು, ಅಥವಾ ಪ್ರಮುಖವಾದ ಜೀವನ ಯಾವುದೇ ಕನಸು ಗುರಿಗಳನ್ನು ಮುಟ್ಟುವಂಥ ವಿಚಾರಕ್ಕೆ ವಿಶೇಷವಾದ ಶುಭ ಗ್ರಹಗಳ ಆಶೀರ್ವಾದ ಸಿಗುತ್ತೆ. ಅಲ್ಲಿ ಆತ್ಮಸ್ವರೂಪ ಜೊತೆಗೆ ಗ್ರಹಗಳಿಗೆ ಅಧಿಪತಿಯಾದಂಥ ಸೂರ್ಯ ಭಗವಂತನ ಆಶೀರ್ವಾದ ನಿಮಗೆ ತಿಂಗಳ ಆರಂಭದಿಂದ 16ರವರೆಗೆ ಇರುವಂಥ ಇದೆಲ್ಲ ಅಪರೂಪಕ್ಕೆ ಬರುವಂಥದ್ದು. ಯಾಕಂದರೆ ವರ್ಷದಲ್ಲಿ ಕೇವಲ 4 ಬಾರಿ ಒಂದು ಸೂರ್ಯನ ಅನುಗ್ರಹ ಒಂದು ರಾಶಿಗೆ ಸಿಗಲಿಕ್ಕೆ ಸಾಧ್ಯ ಇದೆ. ಅದು ನಿಮಗೆ ಈ ಶ್ರಾವಣ ಮಾಸದ ಆರಂಭದಲ್ಲಿಂದ 16ರವರೆಗೂ ಯಾವಾಗ ಸೂರ್ಯ ಭಗವಂತರು ಕಟಕ ರಾಶಿಯಲ್ಲಿರ್ತಾರೋ ಹಾಗಾಗಿ ಸೂರ್ಯ ಭಗವಂತನ ವಿಶೇಷವಾದ ಆಶೀರ್ವಾದ ನಿಮಗೆ ಇರುವಂಥದ್ದು. ಇನ್ನು ಅವರವರ ರಾಶಿಯಾಧಿಪತಿಯ ಅನುಗ್ರಹ ಯಾವ ರಾಶಿಗೆ ಇರುತ್ತೋ ಅಂಥವರಿಗೆ ಅನೇಕ ಶುಭಗಳು ಸಿದ್ಧಿಯಾಗ್ತದೆ. ನಿಮಗೆ ನಿಮ್ಮ ರಾಶಿಯಾಧಿಪತಿ ಶುಕ್ರ ಆಗಿದ್ದಾನೆ ವೃಷಭ ರಾಶಿಯವರಿಗೆ. ಹಾಗಾಗಿ ಶುಕ್ರನ ಒಂದು ವಿಶೇಷವಾದ ಬೆಂಬಲ ಧನಸ್ಥಾನದಲ್ಲಿಯೂ ಸಹಜ ಸ್ಥಾನದಲ್ಲೂ ನಿಮಗೆ ಇರಲಿದೆ. ಹಾಗಾಗಿ ನಿರಂತರವಾಗಿ ಶುಕ್ರನ ಒಂದು ಕೃಪೆ ಇರುವಂಥದ್ದು. ಅದೇ ರೀತಿ ನಿಮಗೆ ಗುರುವಿನ ಬೆಂಬಲ ಗೊತ್ತಿರುವಂತೆ ನಿಮಗೆ ಗುರುಬಲದ ಒಂದು ವಿಶೇಷವಾದ ರಕ್ಷಣೆ ಅದು ತಿಂಗಳು ಪೂರ್ತಿ ನಿಮಗೆ ಅನೇಕ ರೀತಿಯ ಧನ ಸಾಧನೆಗಳಿಗೆ ಕಾರಣ ಆಗುತ್ತೆ. ಹಾಗೆಯೇ ರಾಹು ನಿಮಗೆ ಪೂರಕವಾಗಿ ಇರ್ತಾನೆ. ಶನಿ ಮಹಾರಾಜರು ನಿಮಗೆ ಪೂರಕ ಸ್ಥಾನದಲ್ಲಿದ್ದರೆ ಸದ್ಯಕ್ಕೆ ಅವರಿಗೆ ವಕ್ರಗತಿ ಸ್ಥಿತಿ ಇದೆ. ಆದರೂ ನಿಮಗೆ ಶನಿ ಮಹಾರಾಜರಿಂದ ಕೆಲವೊಂದು ಉತ್ತಮ ಫಲಗಳು ಸಾಂಕೇತಿಕವಾಗಿ ಸಿಗುವಂಥದ್ದಿರುತ್ತೆ. ಜೊತೆಗೆ ಚಂದ್ರನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಅನೇಕ ಬಾರಿ ಉತ್ತಮ ಫಲವನ್ನು ಕೊಡುತ್ತಿರುತ್ತೆ. ಹಾಗಾಗಿ ಈ 4 ಅಥವಾ 5 ಗ್ರಹಗಳು ನಿಮಗೆ ನಿರಂತರವಾಗಿ ಉತ್ತಮ ಫಲವನ್ನು ಕೊಡುವಂಥ ಒಂದು ಅವಕಾಶ ಇರುತ್ತೆ. ಯಾಕಂದರೆ ಯಾವ ರಾಶಿಗೆ 3 ಅಥವಾ ಹೆಚ್ಚಿನ ಗ್ರಹಗಳು ಉತ್ತಮ ಫಲವನ್ನು ಕೊಡ್ತಾವೋ ಅವ್ರಿಗೆ ಅಂತಹ ಗ್ರಹಗಳಿಗೆ ಆ ತಿಂಗಳಲ್ಲಿ ಸ್ವಲ್ಪ ಅತ್ಯುತ್ತಮ ಶುಭ ಫಲ ಎಂದು ನಾವು ನಿರೀಕ್ಷೆ ಮಾಡ್ಬೋದಾಗಿದೆ. ಅಲ್ಲಿ ಹೆಚ್ಚಿನ ಗ್ರಹಗಳ ಬೆಂಬಲ ಸಿಗುವಂಥ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿರೋ ಕಾರಣ ಅನೇಕ ರೀತಿಯ ನಿಮ್ಮ ಕನಸು ಗುರಿಗಳು ಈಡೇರುವಂಥ ಒಂದು ಅವಕಾಶ ಇರುತ್ತೆ. ಮುಖ್ಯವಾಗಿ ಅಲ್ಲಿ ಪ್ರಬಲವಾದ ಗ್ರಹಗಳಾದ ಗುರು ಶುಕ್ರರು ನಿಮಗೆ ನಿರಂತರವಾಗಿ ಉತ್ತಮ ಫಲವನ್ನು ಕೊಡುವಂಥ ಸ್ಥಿತಿಯಲ್ಲಿದ್ದಾರೆ. ಗ್ರಹಾಧಿಪರಾದಂಥ ರವಿಯ ಒಂದು ವಿಶೇಷದ ಅನುಭವಗಳು ನಿಮಗೆ ಸಿಗುವಂಥದ್ದು. ಜೊತೆಗೆ ಈ ಒಂದೊಂದಾಗಿ ಈಗ ರವಿಯಿಂದ ನಿಮಗೆ ಯಾವ ಪ್ರಯೋಜನಗಳು ಆಗ್ಬೋದು ಅಂದರೆ, ಅಲ್ಲಿ 16ರವರೆಗೂ ನಿಮಗೆ ಇರತಕ್ಕಂಥ ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಕಟಕದಲ್ಲಿರುವ ಕಾರಣ ಅಲ್ಲಿ ನಿಮಗೆ ಆರೋಗ್ಯದ ವಿಚಾರ ಇರ್ಬೋದು, ಹಣಕಾಸಿನ ವಿಚಾರ, ಭೂಮಿ ಮನೆ ಕೊಳ್ಳುವಂಥದ್ದು ಇರ್ಬೋದು, ಅಥವಾ ಯಾವುದೇ ರೀತಿಯ ರಿಯಲ್ ಎಸ್ಟೇಟ್ ಸಂಬಂಧಿತವಾದ ಕೆಲಸ ಕಾರ್ಯಗಳಿರ್ಬೋದು, ಅಥವಾ ಗೃಹ ನಿರ್ಮಾಣ ಕನ್ಸ್ಟ್ರಕ್ಷನ್, ಅಥವಾ ಹಿಂದೆ ಯಾವುದೇ ಕಾರಣಗಳಿಂದ ನಿಂತು ಹೋಗಿದ್ದ ನಿಮ್ಮ ಕನ್ಸ್ಟ್ರಕ್ಷನ್ ಇರ್ಬೋದು, ಭೂಮಿ ಕೊಳ್ಳೋ ಮನೆ ಕೊಳ್ಳೋ ವಿಚಾರಗಳಿಗೆ ಈಗ ಮರುಚಾಲನೆ ಸಿಗುವಂಥದ್ದು, ಅಥವಾ ಯಾವುದೇ ರೀತಿ ನೀವು ನಿಮ್ಮ ಇರುವಂತಹ ಮನೆಯನ್ನು ಏನಾದರೂ ರಿನೋವೇಷನ್ ಮಾಡೋದು ಅಥವಾ ಏನು ಜೀರ್ಣೋದ್ಧಾರ ಮಾಡೋದಕ್ಕೆ ಅವಕಾಶಗಳು ಬರೋದು, ಅಥವಾ ಮಾರಾಟದ ವಿಚಾರವಾಗಿ ಉತ್ತಮ ಬೆಲೆ, ಯಾವ ನಿಮ್ಮ ಯಾವುದೇ ಭೂಮಿನ ಮನೆಯಲ್ಲಿದ್ದರೆ ಅದಕ್ಕೆ ಬಹಳ ಕಾಲದಿಂದ ಯಾವುದೇ ಗ್ರಾಹಕರು ಅಥವಾ ಉತ್ತಮ ಬೆಲೆ ಬಂದಿರಲಿಲ್ಲ, ಈಗ ಬೆಲೆ ಉತ್ತಮ ಬಂದು ಅದರ ಒಂದು ವ್ಯವಹಾರಗಳು ಕುದುರುವಂಥದ್ದು. ಜೊತೆಗೆ ಯಾರ್ಯಾರು ಈ construction field, real estate field, ಭೂಮಿ ವ್ಯವಹಾರ ಮಾಡೋರು, ಕೃಷಿ ಚಟುವಟಿಕೆ ಮಾಡೋರು, ಅಥವಾ ರಾಜಕೀಯ ಸಂಬಂಧಿತ ಕಾಂಟ್ರಾಕ್ಟ್ ಮುಂತಾದ ಮಾಡೋರು, ಸರ್ಕಾರದ ಕಾಂಟ್ರಾಕ್ಟ್ ಮಾಡೋರು ಅಂಥವರಿಗೆ ಅನೇಕ ಅವಕಾಶಗಳು ಸಿಗ್ತವೆ. ಜೊತೆಗೆ ನಿಮ್ಮ ದೀರ್ಘಕಾಲದಿಂದ ನಿಮ್ಮ ಪೆಂಡಿಂಗ್ ಇದ್ದ ಕೆಲವು ಬಿಲ್ಲುಗಳು ಈಗ ಸ್ಯಾಂಕ್ಷನ್ ಆಗುವಂಥದ್ದು. ಇನ್ನು ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಹಾಗೆ ಸರ್ಕಾರ ಉದ್ಯೋಗ, ಸರ್ಕಾರದ ಹುದ್ದೆ ಅಥವಾ ಯಾವುದೇ ರೀತಿಯ ಈ ಉನ್ನತ ಶಿಕ್ಷಣದ ಸೀಟು ಸಿಗುವಂಥದ್ದು, ಮೆರಿಟ್ ಸೀಟುಗಳು ಅವೆಲ್ಲ ಈ ನಿಮಗೆ ಕ್ಷಿಪ್ರವಾಗಿ ಸಿಗುವಂಥದ್ದು ಉತ್ತಮವಾದ ಅವಕಾಶ ಬರುತ್ತೆ. ಗುರುವಿನ ವಿಶೇಷವಾದ ಬೆಂಬಲ ಇರುವ ಕಾರಣ ಯುವಕರಿಗೆ, ಸಾಧಕರಿಗೆ ಸಹ ಅನೇಕ ರೀತಿಯ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುವುದು. 16ರ ಬಳಿಕ ನಿಮಗೆ ರವಿಯ ಅನುಗ್ರಹ ಸ್ವಲ್ಪ ಕಡಿಮೆ ಆಗುತ್ತೆ. ಅಂದರೆ 17ರಿಂದ ಅಲ್ಲಿ ಸಿಂಹರಾಶಿಗೆ ಪ್ರವೇಶಿಸುವಾಗ ರವಿಯ ಬೆಂಬಲ ನಿಮಗೆ ಇರುವುದಿಲ್ಲ. ಅದರಿಂದಾಗಿ ನಿಮಗೆ 17ರ ಬಳಿಕ ನೀವು ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಅಲ್ಲಿ ಬಂಧು ಬಾಂಧವರಲ್ಲಿ ಏನಾದರೂ ವೈಮನಸ್ಸು ಬರ್ಬೋದು, ಬಂಧು ಬಾಂಧವರಲ್ಲಿ ಏನಾದರೂ ಜಗಳ ನಿಷ್ಠುರಗಳು ಬರ್ಬೋದು, ಜೊತೆಗೆ ಆಸ್ತಿ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಭುಗಿಲೇಳ್ಬೋದು. ಹಾಗಾಗಿ ರವಿಯ ಬೆಂಬಲ ನಿಮಗೆ 17ರ ಬಳಿಕ ಇರುವುದಿಲ್ಲ. ಇಂತಹ ವಿಚಾರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಇನ್ನು ರವಿ ಬಳಿಕ ನಾವು ಗಮನಿಸುವಂಥ ಮಂಗಳನ ವಿಚಾರ. ಮಂಗಳನ ವಿಚಾರ ನಿಮಗೆ ಈ ತಿಂಗಳಲ್ಲಿ ಅಷ್ಟೇನು ಪೂರಕವಾಗಿಲ್ಲ. ಕೆಲವೊಂದು ಅಡ್ಡ ಪರಿಣಾಮಗಳು ಆಗ್ಬೋದು. ಅಂದರೆ ನಿಮಗೆ ವಿಶೇಷವಾದ ಶುಭ ಗ್ರಹಗಳ ಒಂದು ಉತ್ತಮ ಪರಿಣಾಮ ಇರುವಾಗ ಈ ಅಶುಭ ಗ್ರಹಗಳಿಂದ ಕೆಲವೊಮ್ಮೆ ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಬರ್ಬೋದು ಅಷ್ಟೇ ಹೊರತು ಸಾಂಕೇತಿಕವಾಗಿ ಹೆಚ್ಚೇನೂ ಅಡ್ಡ ಪರಿಣಾಮಗಳಿಲ್ಲ. ಪಂಚಮದಲ್ಲಿರುವಂಥ ಮಂಗಳನು ನಿಮಗೆ ಮಾತಿನ ಚಕಮಕಿ, ಕಲಹ, ಬಾಂಧವ್ಯದ ಕೊರತೆ ಕಾರಣ ಆಗ್ಬೋದು. ಯಾಕಂದರೆ ಅಲ್ಲಿ 16ರ ಬಳಿಕ ಸೂರ್ಯನೂ ಇದೇ ಫಲವನ್ನು ಕೊಡ್ತಾನೆ, ಜೊತೆಗೆ ಮಂಗಳು ನಿಮಗೆ ತಿಂಗಳ ಪೂರ್ತಿ ಇದೇ ಫಲವನ್ನು ಕೊಡುವ ಕಾರಣ ಕೆಲವೊಂದು ಕಲಹ, ವಾಗ್ವಾದವನ್ನು ಅವಾಯ್ಡ್ ಮಾಡಿ, ಅನಾವಶ್ಯಕವಾಗಿ ಇತರರ ಜೊತೆಗೆ ಚರ್ಚೆ ಮಾಡೋದು, ಅನಾವಶ್ಯಕ ಇತರರ ವಾಗ್ವಾದ ಮಾಡೋದನ್ನು ಗಮನಕ್ಕೆ ತೆಗೆದುಕೊಳ್ಳಿ. ಜೊತೆಗೆ ಯಾವುದೇ ನೀವು ಆಡುವಂಥ ಮಾತು, ಅದು ಉದ್ಯೋಗ ಜಾಗದಲ್ಲಿರ್ಬೋದು, ನಿಮ್ಮ ಮೇಲಾಧಿಕಾರಿಗಳು ಅಥವಾ ನಿಮಗೆ ಕೈ ಕೆಳಗಿನವರು ಯಾರಿರ್ಬೋದು, ಅಲ್ಲಿ ನೀವು ಮಾತಿನ ಬಗ್ಗೆ ಸ್ವಲ್ಪ ನಿಗಾವನ್ನು ಗಮನಿಸಬೇಕು. ಅಲ್ಲಿ ಮಾತಿನಿಂದ ಕೆಲವರ ಬಗ್ಗೆ ಅವರಿಗೆ ನೋವಾಗುವಂಥದ್ದಾಗಲಿ ಅಥವಾ ಅವರ ಒಂದು ನೀವು ಮಾಡಿದಂಥ ಒಂದಿಗೆ ಪ್ರತಿರೋಧವನ್ನು ತೋರೋದು, ಅವೆಲ್ಲ ಸ್ವಲ್ಪ ನೀವು ಗಮನಿಸಬೇಕಾಗತ್ತೆ. ತಾಳ್ಮೆ ಸ್ವಲ್ಪ ವಹಿಸಬೇಕಾಗತ್ತೆ. ಮಾತಿನಿಂದ ಕಲಹ ಬಂಧುಗಳಲ್ಲೂ ಅಥವಾ ಸಹೋದ್ಯೋಗಿಗಳಲ್ಲೂ ಬರ್ಬೋದಾಗಿದೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಆರಂಭದಲ್ಲಿ ಅಷ್ಟೇನು ಪೂರಕವಾಗಿರೋದಿಲ್ಲ, ಆತನಿಗೆ ವಕ್ರ ಸ್ಥಿತಿ ಇರುತ್ತೆ. ಮತ್ತು ವಕ್ರ ಸ್ಥಿತಿಯ ಬಳಿಕ ನಿಮಗೆ ಬುಧನ ಅಂದು ಅಷ್ಟೇನು ಉತ್ತಮವಾದ ಫಲಗಳು ಬರೋದಿಲ್ಲ. ನಿಮಗೆ ತೃತೀಯ ಸ್ಥಾನಾಗಿರುವಂಥ ಬುಧನ ಕೆಲವೊಮ್ಮೆ ಈ ರೀತಿ ಶತ್ರು ಬಾಧೆಗೆ, ಅವಮಾನದ ಘಟನೆಗಳಿಗೆ, ವಾಗ್ವಾದಗಳಿಗೆ, ಕಲಹಗಳಿಗೆ ಕಾರಣ ಆಗ್ಬೋದು. ಹಾಗಾಗಿ ಅಲ್ಲಿ ಒಂದು ಕಡೆಯಿಂದ ರವಿ, ಇನ್ನೊಂದು ಕಡೆಯಿಂದ ಮಂಗಳ, ಜೊತೆಗೆ ಈ ಬುಧನೂ ಸಹ ನಿಮಗೆ ಈ ಮಾತಿನ ಚಕಮಕಿ, ಅವಮಾನಗಳ ಘಟನೆ ಜೊತೆಗೆ ವಾಗ್ವಾದ ಕಲಹಗಳಿಗೆ ಮೂಲನಾಗ್ಬೋದು. ಹಾಗಾಗಿ ಈ ತಿಂಗಳಲ್ಲಿ ನೀವು ಹಣಕಾಸು, ಆರೋಗ್ಯ ಇದರ ಬಗ್ಗೆ ಎಲ್ಲ ಚಿಂತೆ ಪಡಬೇಕಾಗಿಲ್ಲ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಅಭಿವೃದ್ಧಿ ಬಳಿಗೆ ಬಹಳ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಮಾತು, ನಡವಳಿಕೆ, ವಾಗ್ವಾದ, ಕಲಹ ಇತ್ಯಾದಿಗಳನ್ನ ಆದಷ್ಟು ನೀವು ಸಂಯಮವನ್ನು ಕಾಪಾಡುವ. ಅದು ಮನೆಯಲ್ಲಿರ್ಬೋದು, ವೃತ್ತಿ ಜಾಗದಲ್ಲಿರ್ಬೋದು ಅಥವಾ ಪ್ರಯಾಣ ಕಾಲದಲ್ಲಿ ಎಲ್ಲೇ ಇರ್ಬೋದು, ಮಾತಿನ ಸ್ವಲ್ಪ ನಿಗಾ ಬೇಕು. ಜೊತೆಗೆ ಅನಾವಶ್ಯಕವಾದ ಚರ್ಚೆ, ಅನಾವಶ್ಯಕವಾದ ಮಾತುಗಳನ್ನು ಆಡುವಂಥದ್ದು, ಅದು ಇತರರ ಜೊತೆಗೆ ಯಾವುದೇ ರೀತಿಯ ಕಲಹಕ್ಕೆ ಮೂಲ ಆಗುವಂಥ ಒಂದು ಚರ್ಚೆಯನ್ನು ಮಾಡೋದಷ್ಟು ಒಳ್ಳೆಯದಲ್ಲ. ಇನ್ನು ಗುರುವಿನ ಗಮನ ಗಮನಿಸಿದಾಗ ನಿಮಗೆ ಗುರುವಿನ ಬಲ ಪೂರ್ತಿಯಾಗಿ ಉತ್ತಮವಾಗಿ ಧನಸ್ಥಾನದಲ್ಲಿ ತಿಂಗಳು ಪೂರ್ತಿ ಇರುವಂಥದ್ದು. ನೀವು ನಡೆಸುವಂಥ ವೃತ್ತಿ, ಉದ್ಯಮ, ವ್ಯಾಪಾರಕ್ಕೆ ಗುರುವಿನ ಅನುಗ್ರಹ ನಿರಂತರವಾಗಿ ಸಿಗ್ತಾ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ಪ್ರಯತ್ನಗಳಲ್ಲಿ ಸಫಲತೆ, ವಿದ್ಯಾರ್ಥಿಗಳಿಗೆ ಶುಭ ಫಲಗಳು ಬರುವಂಥದ್ದು, ಉದ್ಯೋಗ ಹುಡುಕರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ವಿವಾಹದ ಪ್ರಯತ್ನದವರಿಗೆ ವಿವಾಹ ಫಲ ಸಿದ್ಧಿಯಾಗುವಂಥದ್ದು, ಸಂತತಿ ಅಪೇಕ್ಷೆ ಪಡೋರಿಗೆ ಸಂತಾನದ ಭಾಗ್ಯ ಗುರುವಿನ ಅನುಗ್ರಹದಿಂದ ಪ್ರಾಪ್ತಿಯಾಗುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ನೀವು ಕಂಡುಕೊಂಡಂತಹ ಯಾವುದೇ ರೀತಿಯ ಯಾತ್ರೆ ಅಥವಾ ತೀರ್ಥಕ್ಷೇತ್ರಗಳ ಒಂದು ಸಂದರ್ಶನ ಮಾಡಲಿಕ್ಕೆ ಅವಕಾಶ, ಮನೆಯಲ್ಲಿ ಶುಭ ಕಾರ್ಯ, ಧಾರ್ಮಿಕ ಕಾರ್ಯ ಮಾಡುವಂಥ ಅವಕಾಶ ಮುಂತಾದ ಗುರುವಿನ ಫಲದಿಂದ ಅನೇಕ ರೀತಿಯ ಶುಭ ಫಲಗಳನ್ನು ಈ ಆಗಸ್ಟಲ್ಲಿ ಶ್ರಾವಣ ಮಾಸದಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಶುಕ್ರನ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಶುಕ್ರನು ತಿಂಗಳು ಪೂರ್ತಿ ಧನಸ್ಥಾನದ ಬಳಿಕ ಸಹಜ ಸ್ಥಾನದಲ್ಲಿ ವಿಶೇಷವಾದ ಲಾಭವನ್ನು ಜಯವನ್ನು ಕೊಡ್ತಾನೆ. ಹಣಕಾಸಿಗೆ ಯಾವುದೇ ಕೊರತೆ ಇಲ್ಲ, ಬರಬೇಕಾದ ಹಣಕಾಸು ಬರುತ್ತೆ. ಅಥವಾ ನೀವು ಮಾಡಿದಂಥ ಸಾಲವನ್ನು ತೀರಿಸೋದಾಗಲಿ, ಹೊಸ ಮೊತ್ತದ ಏನಾದರೂ ಇನ್ವೆಸ್ಟ್ಮೆಂಟ್ಗಳನ್ನ, ಹೂಡಿಕೆಗಳನ್ನ ಮಾಡಲಿಕ್ಕೆ ಭೂಮಿ, ಮನೆ ಅಥವಾ ಚಿನ್ನ, ವಸ್ತ್ರಾಭರಣ ಕೊಳ್ಳುವಂಥ ಯೋಗ. ಜೊತೆಗೆ ಈ ಉದ್ಯಮ, ವ್ಯಾಪಾರ, ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವವರಿಗೆ ಅನೇಕ ರೀತಿಯ ಲಾಭಗಳು, ಉತ್ಪನ್ನಗಳಿಗೆ ಹೆಚ್ಚಿನ ಬೆಂಬಲ ಬೆಲೆಗಳು ಬರುವಂಥದ್ದು, ಅಥವಾ ಸರ್ಕಾರ ಮೂಲದಿಂದ ನಿಮಗೆ ಸಿಗಬೇಕಾದ ಸವಲತ್ತುಗಳು ಕ್ಷಿಪ್ರವಾಗಿ ಸಿಗಲಿವೆ ಶುಕ್ರ ಅನುಗ್ರಹದಿಂದ. ಇನ್ನು ಶನಿ ಮಹಾರಾಜರು ಈಗ ನಿಮಗೆ ಲಾಭಸ್ಥಾನದಲ್ಲಿದ್ದಾರೆ, ಆದರೆ ಪ್ರಸ್ತುತ ಅವರಿಗೆ ವಕ್ರಗತಿ ಇರುವ ಕಾರಣ ಅವರಿಂದ ಸಿಗುವಂಥ ಉತ್ತಮ ಫಲದ ಒಂದು ಈಗ ನಿಮಗೆ ನಿಧಾನಗತಿ ಆಗ್ಬೋದು, ಹೆಚ್ಚಿನ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುತ್ತಿಲ್ಲ. ಆದರೂ ಸಾಂಕೇತಿಕವಾಗಿ ಕೆಲವೊಮ್ಮೆ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ, ಸನ್ಮಾನ, ಜೊತೆಗೆ ಸಾರ್ವಜನಿಕ ಜೀವನದಲ್ಲಿ ಮನ್ನಣೆ, ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಆಗುವಂಥದ್ದು. <clears throat> ಜೊತೆಗೆ ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಉತ್ತಮ ಸವಲತ್ತುಗಳೆಲ್ಲ ಸಿಗುವಂಥದ್ದೆಲ್ಲ ಸಾಧ್ಯತೆ ಶನಿ ಮಹಾರಾಜನಂದರೆ ಇದೆ. ಇನ್ನು ರಾಹುವಿನ ವಿಚಾರ ನಿಮಗೆ ಕ್ರಮಸ್ಥಾನದಲ್ಲಿ ರಾಹು ನಿರಂತರವಾಗಿ ತಿಂಗಳ ಪೂರ್ತಿ ಆಶೀರ್ವಾದ ಮಾಡ್ತಾ ಇರ್ತಾನೆ. ಅನೇಕ ರೀತಿಯ ಕೆಲಸ ಕಾರ್ಯಗಳು ಸಿದ್ಧಿ ಆಗ್ಬೋದು. ಜೊತೆಗೆ ಇನ್ನಿತರ ಬಂಧು ಮಿತ್ರರಿಂದ ಸಹಕಾರ ಸಿಗುವಂಥದ್ದು, ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಆಸಕ್ತಿ ಬಂದು ಚೆನ್ನಾಗಿ ಆಗುವಂಥದ್ದು. ಇನ್ನು ಇದರ ಬಗ್ಗೆ ರಾಹುವಿನಿಂದ ಕೆಲವೊಮ್ಮೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಕೆಲವೊಮ್ಮೆ ನಿಮಗೆ ಈ ಬೇರೆ ಗ್ರಹಗಳ ಅಡ್ಡ ಪರಿಣಾಮಕ್ಕೆ ರಾಹು ಅಲ್ಲಿ ಬೆಂಕಿಗೆ ತುಪ್ಪ ಸುರಿದ ಘಟನೆ ಮಾಡ್ಬೋದು. ದುಷ್ಟ ಮಿತ್ರರ ನಿಮಗೆ ಸಾಹಸ ಆಗುವಂಥದ್ದು, ದುಶ್ಚಟಗಳಿಗೆ ಪ್ರೇರಣೆ ಆಗುವಂಥದ್ದು, ಅಥವಾ ಇನ್ನಿತರ ಯಾವುದೇ ರೀತಿಯ ಅಸತ್ಯ ಅಥವಾ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರದಂತಹ ಕೆಲಸ ಕಾರ್ಯಗಳು ಮಾಡುವಂಥವ್ರು ನಿಮ್ಮ ಜೊತೆ ಏನಾದ್ರು ನಿಮಗೆ ರಾಂಗ್ ಐಡಿಯಾ ಕೊಟ್ಟು ಅವರ ಜೊತೆಗೆ ಸೇರುವಂತೆ ನಿಮಗೆ ಮನವೊಲಿಸ್ಬೋದು. ಹಾಗಾಗಿ ಯಾವುದೇ ರೀತಿಯ ಒಂದು ಹೆಜ್ಜೆ ಇಡಬೇಕಾದ್ರೆ ಅದನ್ನು ಎರಡೆರಡು ಬಾರಿ ಪರಾಮರ್ಶೆ ಮಾಡಿ, ಯೋಚನೆ ಮಾಡಿ. ಹಾಗಾಗಿ ಅಂತಹ ರಾಹುವಿನಿಂದ ಮತ್ತು ಕೇತುವಿನಿಂದ ಇವೆಲ್ಲ ಅಡ್ಡ ಪರಿಣಾಮ ಬರ್ಬೋದಾಗಿದೆ. ಹಾಗಾಗಿ ಕೇತು ನಿಮಗೆ ವಿರುದ್ಧವಾಗಿರ್ತಾನೆ. ಆದ್ದರಿಂದಾಗಿ ಮನಸ್ಸಲ್ಲಿ ಸ್ವಲ್ಪ ವಿರುದ್ಧ ಚಿಂತನೆ, ನಕಾರಾತ್ಮಕ ಭಾವನೆ, ಒಂಟಿತನ ಮುಂತಾದೆಲ್ಲ ಕಾಡ್ಬೋದು. ಹಾಗೆ ಮನಸ್ಸಿನ ಮೇಲೆ ಈ ಕೇತು ಅಡ್ಡ ಪರಿಣಾಮ ಬೀರುವ ಕಾರಣ ಕೆಲವೊಂದು ಇಂಥ ನಕಾರಾತ್ಮಕ ವಿಚಾರಗಳಿಂದ, ನಕಾರಾತ್ಮಕ ಚಿಂತನೆಗಳಿಂದ ಸ್ವಲ್ಪ ನೀವು ದೂರ ಇರಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಇಂತಹ ಒಂದು ಕೆಲವರು ತಪ್ಪು ಮಾಹಿತಿ ಅಥವಾ ಸುಳ್ಳು ಮಾಹಿತಿಯನ್ನು ಕೊಟ್ಟು ನಿಮ್ಮನ್ನು ಒಂದು ಮೋಸಕ್ಕೆ ಅಥವಾ ವಂಚನೆಗೆ ತಳ್ಬೋದಾಗಿದೆ. ಆ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇವೆಲ್ಲವೂ ನಿಮಗೆ ಸೂರ್ಯನಿಂದ, ರವಿಯಿಂದ ಆರಂಭಿಸಿ ಕೇತುವಿನವರೆಗೆ ಇರುವಂಥ 8 ಗ್ರಹಗಳ ವಿಚಾರ ಈ ತಿಂಗಳಲ್ಲಿ ಹೇಗೆ ಇರುತ್ತೆ ಅನ್ನೋ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೇನೆ. ಇನ್ನು ಆಗಲೇ ಕ್ಷಿಪ್ರವಾಗಿ ರಾಶಿ ಬದಲಿಸುವಂಥ ಚಂದ್ರನ ಅನುಗ್ರಹ ನಿಮಗೆ ಯಾವ ದಿನಗಳಲ್ಲಿದೆ, ಯಾವ ಡೇಟ್ಗಳಲ್ಲಿ ಚಂದ್ರ ಅನುಗ್ರಹ ಇದೆ, ಯಾವ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಇದೆ, ಅದನ್ನು ಗಮನ ಮಾಡಿಕೊಳ್ಳೋಣ.
ಆರಂಭದ ಆಗಸ್ಟ್ 1, 2, 3, 4 ನಿರಂತರವಾಗಿ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಇರುವಂಥ 4 ದಿನಗಳು 1ರಿಂದ 4ರವರೆಗೂ ನಿರಂತರವಾಗಿ ಚಂದ್ರನ ವಿಶೇಷವಾದ ಅನುಗ್ರಹ ನಿಮಗೆ ಷಷ್ಠ ಮತ್ತು ಸಪ್ತಮ ಅಂದರೆ ನಿಮ್ಮ ರಾಶಿಯಿಂದ 6 ಮತ್ತು 7ರ ಸ್ಥಾನದಲ್ಲಿ ಚಂದ್ರ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ, ಯಶಸ್ಸನ್ನು ಕೊಡುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಸಮಸ್ಯೆ ಎಲ್ಲ ನೀಗುತ್ತೆ, ಆರೋಗ್ಯ ಸುಧಾರಣೆ ಇರುತ್ತೆ, ಬಂಧುಗಳ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ, ವಿದ್ಯಾರ್ಥಿ ಯುವಕರಿಗೂ ಶುಭ ಫಲ ನೀಡ್ಬೋದು. ಇನ್ನು 5, 6, 7 ಅಷ್ಟೇನು ಉತ್ತಮ ಇಲ್ಲ. 5, 6, 7ರಲ್ಲಿ ಕಲಹದ ವಾತಾವರಣ ಆಗಲೇ ಹೇಳಿದ್ದೇನೆ. ಕೆಲವು ಗ್ರಹಗಳು ನಿಮಗೆ ಕಲಹಕ್ಕೆ ಕಾರಕ. ಉದಾಹರಣೆಗೆ ಅಲ್ಲಿ ನಿಮಗೆ ಮಂಗಳ ಇರ್ಬೋದು, ಬುಧ ಇರ್ಬೋದು, ಅಥವಾ ಈ ಕೇತು ಇರ್ಬೋದು, ಇವರೆಲ್ಲ ಕಲಹಕ್ಕೆ ಕಾರಕನಾಗಿದ್ದಾರೆ. ಈ ದಿನ ನಿಮಗೆ ಚಂದ್ರನೂ ಸಹ ಇಂತಹ ಪರಿಣಾಮಕ್ಕೆ ಆತನು ಸಾಕ್ಷಿಯಾಗ್ಬೋದು. ಹಾಗಾಗಿ 5, 6, 7ರಲ್ಲಿ ಮಾತಿನ ಚಕಮಕಿ, ವಾಗ್ವಾದ, ಕಲಹಗಳು ಬರುವಂಥದ್ದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆನೋ ಅಥವಾ ಶೀತ, ನೆಗಡಿ ಅಂತಹ ಒಂದು ನೀರಿನಿಂದ ಬರ್ಬೋದಾದ ಕೆಲವು ಇನ್ಫೆಕ್ಷನ್ಗಳೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಮಾತು ಮತ್ತು ಆರೋಗ್ಯದ ಕಡೆ ಗಮನ ಬೇಕು 5, 6, 7ರಲ್ಲಿ. ಇನ್ನು 8, 9 ಸ್ವಲ್ಪ ಹಣಕಾಸಿನ ಬಗ್ಗೆ ಗಮನ ಬೇಕು. ಆ ದಿನ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ, ಖರ್ಚು ಜಾಸ್ತಿ ಆಗುವಂಥದ್ದು, ಆಕಸ್ಮಿಕ ನಷ್ಟ ಆಗುವಂಥದ್ದು, ಅಥವಾ ಹಣ ದುಂದು ವೆಚ್ಚ ದುರುಪಯೋಗ ಆಗುವಂಥದ್ದು, ಅಥವಾ ತಪ್ಪು ಮಾಹಿತಿಯಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಅಥವಾ ಮೋಸಕ್ಕೆ ನೀವು ಬಲಿಯಾಗುವಂಥದ್ದೆಲ್ಲ ಸಾಧ್ಯತೆ 8, 9ರಲ್ಲಿದೆ. 10, 11, 12, 13 ನಿರಂತರವಾಗಿ 4 ದಿನಗಳು ಮತ್ತೊಮ್ಮೆ ಚಂದ್ರನ ಬೆಂಬಲ. 10, 11ರಲ್ಲಿ ಕರ್ಮಸ್ಥಾನದಲ್ಲೂ, 11, 12ರಲ್ಲಿ ನಿಮಗೆ 12, 13ರಲ್ಲಿ ಅಲ್ಲಿ ವಿಶೇಷವಾಗಿ ನಿಮಗೆ ಲಾಭಸ್ಥಾನದಲ್ಲೂ ಚಂದ್ರನ ಬರುವ ಕಾರಣ ನಿರಂತರವಾಗಿ 4 ದಿನಗಳು ಶುಭ ಫಲ ನಿರೀಕ್ಷೆ ಮಾಡ್ಬೋದು. ಯಶಸ್ಸು, ಲಾಭ, ಕೀರ್ತಿ ಇದೆ. ಮಾಡುವಂತಹ ಪ್ರಯತ್ನದಲ್ಲಿ ಸಫಲತೆ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಇನ್ನು ದೀರ್ಘಕಾಲದ ನೀವು ಕಂಡಂತಹ ಕನಸು ನನಸಾಗುವಂಥದ್ದು. ಮನೆ, ಭೂಮಿ, ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಮುನ್ನಡೆಗಳು ನಿಮಗೆ ಆಗಲಿವೆ. 10ರಿಂದ 13ರವರೆಗೆ ಅತ್ಯದ್ಭುತವಾದ ಫಲ ಕೊಡುವಂಥ ಶುಭ ದಿನ. 14, 15 ನಿಮಗೆ ಅಷ್ಟೇನು ಉತ್ತಮ ಇಲ್ಲ. 14, 15ರಲ್ಲಿ ಮತ್ತೊಮ್ಮೆ ನಿಮಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ವೈರತ್ವ, ಶತ್ರುತ್ವಗಳು ಬರುವಂಥದ್ದು, ಮಾತಿನ ಚಕಮಕಿ, ವಿವಾದಗಳು ಬರುವಂಥದ್ದು, ಮನಸ್ಸಿನ ಭಯ, ಆತಂಕ ಹೆಚ್ಚಳ ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ಮಾತು, ನಡವಳಿಕೆ ಮತ್ತು ಮನಸ್ಸಿನ ವಿಚಾರವಾಗಿ ಎಚ್ಚರಿಕೆ ಹೆಜ್ಜೆ ಬೇಕು 14, 15ರಲ್ಲಿ. ಬಳಿಕ 16, 17, 18 ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ಫಲ. ನಿಮ್ಮ ರಾಶಿಗೆ ಬರುವಂತಹ ಚಂದ್ರನಲ್ಲಿ ನಿಮ್ಮ ವೃಷಭಕ್ಕೆ ಬರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ವರ್ಗೋತ್ತಮನಾದ ಚಂದ್ರನು ನಿಮ್ಮ ಅನೇಕ ರೀತಿಯ ದೀರ್ಘಕಾಲದ ಕನಸು ನನಸಾಗಲಿಕ್ಕೆ ಸಾಧನೆ ಆಗುವಂಥದ್ದು. ಕೆಲವೊಬ್ಬರಿಗೆ ಬಹುಮಾನ, ಪ್ರೈಸು ಅಥವಾ ಪುರಸ್ಕಾರಗಳು ಬರುವಂಥದ್ದು. ವೃತ್ತಿ ಕ್ಷೇತ್ರದಲ್ಲಿ ನಿಮಗೆ ಹೆಚ್ಚಿನ ಮನ್ನಣೆ ಸಿಗುವಂಥದ್ದು, ಅಥವಾ ಕೆಲವರಿಗೆ ಬಡ್ತಿ, ಪ್ರಮೋಷನ್ ಮುಂತಾದೆಲ್ಲ ಸಿಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅನೇಕ ಅವಕಾಶಗಳು. ಉದ್ಯೋಗ ಹುಡುಕುವಂಥವ್ರಿಗೆ ಉದ್ಯೋಗ ಸಿಗುತ್ತೆ, ಅಥವಾ ಉದ್ಯೋಗದಲ್ಲಿರುವವರಿಗೆ ಅಲ್ಲಿ ಏನಾದರೂ ಹೆಚ್ಚಿನ ಒಂದು ಇನ್ಸೆಂಟಿವ್, ಪ್ರೈಸು, ಬಹುಮಾನ ಎಲ್ಲ ಸಿಗುತ್ತೆ. ಹಾಗಾಗಿ ಅದ್ಭುತವಾದ ಶುಭಫಲ ನಿಮಗೆ 16, 17, 18ರಲ್ಲಿ ಸಿಗಲಿದೆ. ಚಂದ್ರ ಅನುಗ್ರಹ ಅತ್ಯುತ್ತಮವಾಗಿರುತ್ತೆ. 18, 19, 20 ಅಷ್ಟೇನು ಉತ್ತಮ ಇಲ್ಲ. 19, 20ರಲ್ಲಿ ಮಾತಿನ ಚಕಮಕಿ, ನಷ್ಟದ ಸಾಧ್ಯತೆ, ಹಣಕಾಸಿನ ಸಮಸ್ಯೆಗಳು ಎದುರಾಗುವಂಥದ್ದು. ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ನಿಮ್ಮದೇ ಒಂದು ಅಚಾತುರ್ಯದಿಂದ ನಿಮಗೆ ಮಾನಹಾನಿಕರ ಘಟನೆ, ಅವಮಾನಕರ ಘಟನೆಗಳು ಆಗ್ಬೋದು. ಹಾಗಾಗಿ ಮಾತು, ನಡವಳಿಕೆ, ಹಣಕಾಸಿನ ಬಗ್ಗೆ ಎಚ್ಚರ ಬೇಕು 19, 20ರಲ್ಲಿ. 21, 22 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾಗಿ ಜಯ, ಸುಖ, ಲಾಭಗಳು ಬರ್ತವೆ. ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಾಗುತ್ತೆ. ಅನಿರೀಕ್ಷಿತ ಧನಾಗಮ ಯೋಗ ಇದೆ. ಇನ್ನು ವಿದ್ಯಾರ್ಥಿ ಯುವಕರು, ಸಾಧಕರಿಗೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರಗಳು ಸಿಗ್ತವೆ.
23, 24 ಅಷ್ಟೇನು ಉತ್ತಮ ಇಲ್ಲ. 23, 24ರಲ್ಲಿ ಅಲ್ಲಿ ಹಿರಿಯರ ಜೊತೆ ಕಲಹ, ತಂದೆ ತಾಯಿ ಅಥವಾ ಇನ್ನಿತರ ಬಂಧುಗಳ ಜೊತೆಗೆ ವಾಗ್ವಾದ ಬರುವಂಥದ್ದು. ನೀವು ಒಂದು ಸರಿಯಾದ ಕೆಲ ದಾರಿಯಲ್ಲಿ ಹೋದಾಗ ಕೆಲವರು ನಿಮ್ಮನ್ನು ಅಡ್ಡಿಪಡಿಸೋದಾಗಲಿ ಅಥವಾ ಇತರರು ನಿಮಗೆ ವಾಗ್ವಾದ ಮಾಡೋದಾಗಲಿ ಅಥವಾ ಬಂಧುಗಳು ಮಿತ್ರರು ನಿಮಗೆ ಏನಾದರೂ ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡೋದು ಮುಂತಾದ ಅಹಿತಕರವಾದ ಘಟನೆ ಜರಬಹುದು. ಜೊತೆಗೆ ಹಿರಿಯರ ಜೊತೆಗೆ ಪರಸ್ಪರ ವಾಗ್ವಾದ ಮನೆಯಲ್ಲಿಯೂ ಆಗ್ಬೋದು, ವೃತ್ತಿ ಉದ್ಯೋಗ ಜಾಗದಲ್ಲೂ ನಿಮ್ಮ ಮೇಲಧಿಕಾರಿಗಳ ಜೊತೆ ಆಗ್ಬೋದು. ಹಾಗಾಗಿ ಮಾತು ನಡವಳಿಕೆ ಬಗ್ಗೆ ಎಚ್ಚರ ಬೇಕು. 23, 24, 25, 26, 27 ಈ 3 ದಿನಗಳ ಸಹ ಹಾಗೆ ಮಿಶ್ರ ಫಲಗಳ ಸೂಚನೆ. ಚಂದ್ರನ ಬೆಂಬಲದ ಕೊರತೆ ಇರುವ ಕಾರಣ ಇಲ್ಲಿನೂ ಹಾಗೆ ವಿರೋಧಗಳು ಆಗುವಂಥದ್ದು, ಕಿರಿಯರ ಜೊತೆ ಕಲಹ, ಅವಮಾನಕರ ಘಟನೆಗಳು, ದೂರ ಪ್ರಯಾಣದಲ್ಲಿ ಸ್ವಲ್ಪ ಏನೋ ಅಡೆತಡೆಗಳು ಬರುವಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನಗಳು ಬರುವಂಥದ್ದು, ಸರ್ಕಾರ ಮೂಲ ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಸ್ವಲ್ಪ ನಿಮಗೆ ಹಿನ್ನಡೆ ಆಗುವಂಥದ್ದು, ಅಥವಾ ಯಾವುದೇ ರೀತಿಯ ದಂಡನೆ, ಪೆನಾಲ್ಟಿ, ನೋಟಿಸ್ಗಳು ನಿಮಗೆ ಸರ್ಕಾರದ ಯಾವುದೇ ಇಲಾಖೆಗಳಿಂದ ಬರ್ಬೋದು. ಹಾಗಾಗಿ ಈ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ. 25, 26, 27, 28, 29, 30, 31 ನಿರಂತರ 4 ದಿನಗಳು ಮತ್ತೊಮ್ಮೆ ನಿಮಗೆ ಅಲ್ಲಿ ಷಷ್ಠ ಸಪ್ತಮದ ಚಂದ್ರನ ಅನುಗ್ರಹ. 6, 7ರ ಸ್ಥಾನದಲ್ಲಿ 28, 29, 30, 31ರಲ್ಲಿ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆದೆ. ಅಂದುಕೊಂಡ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಭೋಗ ಸಾಮಗ್ರಿ ಅಥವಾ ಲಕ್ಸುರಿ ಐಟಮ್ಗಳನ್ನು ಕೊಳ್ಳುವಂಥ ಅವಕಾಶ, ಮನೆ, ಭೂಮಿ, ಯಂತ್ರ ಉಪಕರಣಗಳಲ್ಲಿ ನಿಮಗೆ ಆಸಕ್ತಿ ಹೂಡಿ ಮೂಡಿ ಅಲ್ಲಿ ಹಣ ಹೂಡಿಕೆ ಮಾಡುವಂಥದ್ದು, ಚಿನ್ನಾಭರಣ ಕೊಳ್ಳುವಂಥ ಅವಕಾಶ, ಈ ರೀತಿ ಅನೇಕ ರೀತಿಯ ಉತ್ತಮ ಫಲಗಳು ನಿಮಗೆ ಈ 4 ದಿನಗಳಲ್ಲಿ 28, 29, 30, 31ರಲ್ಲಿ ಸಿದ್ಧಿಯಾಗಲಿವೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ಚಂದ್ರನ ಬೆಂಬಲ ಇರುವಂಥ ದಿನಗಳ ಸಂಕ್ಷಿಪ್ತವಾದ ಮುನ್ನೋಟವನ್ನು ಹೇಳಿದ್ದೇನೆ. ಅಲ್ಲಿ ಸುಮಾರು 16 ದಿನಾಂಕಗಳು ನಿಮಗೆ ಚಂದ್ರನ ಅನುಕೂಲ ಚೆನ್ನಾಗಿ ಬರುತ್ತೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ಈ ಒಂದು ವೃಷಭ ರಾಶಿಗೆ ಆಗಸ್ಟ್ ತಿಂಗಳು ಅಥವಾ ಶ್ರಾವಣ ಮಾಸದಲ್ಲಿ ಅದ್ಭುತವಾದ ಶುಭ ಫಲಗಳು ಸಿಗಲಿವೆ. ರಾಶಿಯಾಧಿಪತಿಯಾದ ಶುಕ್ರನ ಒಲುಮೆ, ಗುರುವಿನ ಅನುಗ್ರಹ, ಜೊತೆಗಿರುವಂಥ ಸೂರ್ಯನ ಬೆಂಬಲ, ಜೊತೆಗೆ ರಾಹುವಿನ ಬೆಂಬಲ, ಇನ್ನಿತರ ಚಂದ್ರನ ಅನುಕೂಲ ಎಲ್ಲ ಚೆನ್ನಾಗಿರೋದ್ರೆ ಅನೇಕ ಶುಭ ಫಲಗಳು ನಿರೀಕ್ಷೆ ಮಾಡ್ಬೋದು. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣದ ವಿಚಾರಕ್ಕೆ ಬಂದಾಗ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನಂಬರ್ 1 ಈ ತಿಂಗಳ 16ರವರೆಗೆ ಬಳಸ್ಬೋದು. ಆಗಸ್ಟ್ 1ರಿಂದ 16ರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ನಂಬರ್ 1 ಸಂಖ್ಯೆ 1 ಬಳಸ್ಕೋಬೋದು. ಸೂರ್ಯನ ಅನುಗ್ರಹ ಇರುತ್ತೆ. ಇನ್ನು ಎಲ್ಲೋ ಅಥವಾ ಹಳದಿ ಬಣ್ಣ ಗುರುವಿನ ಸಂಕೇತ, ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3 ನಂಬರ್ 3 ತಿಂಗಳ ಪೂರ್ತಿಯಾಗಿ ಬಳಸ್ಕೋಬೋದು. ಇನ್ನು ವೈಟ್ ಅಥವಾ ಬಿಳೆ ಬಣ್ಣ ಶುಕ್ರನ ಸಂಕೇತ, ಅಲ್ಲಿ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ 6 ತಿಂಗಳ ಪೂರ್ತಿ ಬಳಸುವಂಥ ನಂಬರ್ 6 ಬಳಸುವಂಥದ್ದು. ಗ್ರೇ ಅಥವಾ ಬೂದು ಬಣ್ಣ ರಾಹುವಿನ ಸಂಕೇತವಾಗಿರುತ್ತೆ. ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ 4 ನಂಬರ್ 4 ತಿಂಗಳ ಪೂರ್ತಿ ಬಳಸುವಂಥದ್ದು. ಜೊತೆಗೆ ಬ್ಲೂ ಅಥವಾ ನೀಲಿ ಬಣ್ಣ ಶನಿ ಮಹಾತ್ಮನ ಸಂಕೇತ ಆಗಿರುತ್ತೆ. ಬ್ಲೂ ಅಥವಾ ನೀಲಿ ಬಣ್ಣ ಮತ್ತು ಸಂಖ್ಯೆ 8 ನೀವು ತಿಂಗಳ ಪೂರ್ತಿ ಬಳಸ್ಕೋಬೋದು. ಹಾಗಾಗಿ ನೀವು ಎಲ್ಲೋ ಅಲ್ಲಿ ವೈಟ್, ಗ್ರೇ ಮತ್ತು ಬ್ಲೂ ಬಣ್ಣ ತಿಂಗಳು ಬಳಸ್ಕೊಳ್ಳಿ. ಇದಕ್ಕೆ 3, 4, 6, 8 ಸಂಖ್ಯೆಯನ್ನು ತಿಂಗಳ ಪೂರ್ತಿ ಬಳಸ್ಕೋಬೋದು. ಆರೆಂಜ್ ಮತ್ತು ಸಂಖ್ಯೆ 1 16ರವರೆಗೆ ಅಷ್ಟು ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರನ ಸಂಕೇತವಾದ ನೀವು ಹಿಮ ಅಥವಾ ಸ್ನೋ ಅಥವಾ ಹಿಮದ ಬಣ್ಣವನ್ನು ಸಂಖ್ಯೆ 2 ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇದೆ ಅಂತ ಹೇಳಿದರೆ ಸುಮಾರು 16 ಡೇಟ್ಗಳು ಬಂದಿವೆ. ಆ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ನಂಬರ್ 2 ಬಳಸ್ಕೋಬೋದಾಗಿದೆ.
ಇವೆಲ್ಲವೂ ಸಾಮಾನ್ಯವಾಗಿ ವೃಷಭ ರಾಶಿಗೆ ಆಗಸ್ಟ್ ತಿಂಗಳ ಮುನ್ನೋಟವನ್ನು ಹೇಳಿದ್ದೇನೆ. ಹೆಚ್ಚಿನ ಗ್ರಹಗಳ ಬೆಂಬಲ ನಿಮಗೆ ಇರುತ್ತೆ. ಆದರೆ ಕೆಲವೊಂದು ಗ್ರಹಗಳ ಕೊರತೆ ಇದ್ದರೆ ಎದುರಿಸಬೇಕಾದ್ರೆ ನೀವು ಯಾವುದೇ ದೇವರುಗಳ ಪ್ರಾರ್ಥನೆಗಳನ್ನು ಮಾಡ್ಬೋದು. ಗಣೇಶನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ, ಈಶ್ವರ ಅಥವಾ ಶಿವನ ಭಕ್ತಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ವಿಷ್ಣು, ವೆಂಕಟೇಶ್ವರ, ರಂಗನಾಥ, ಶ್ರೀನಿವಾಸ ಮುಂತಾದ ಯಾವುದೇ ರೀತಿಯ ವಿಷ್ಣು ರೂಪದ ಭಕ್ತಿಯನ್ನು ಮಾಡ್ಬೋದು. ಹಾಗಾಗಿ ಈ ಗಣೇಶ, ಶಿವ, ಸುಬ್ರಹ್ಮಣ್ಯ, ದುರ್ಗಾಮಾತೆ, ಮಹಾಲಕ್ಷ್ಮಿ ತಾಯಿ ಅಥವಾ ಈ ಯಾವುದಾದ್ರೂ ನವಗ್ರಹಗಳ ಸಂಬಂಧಿತವಾದ ಸ್ತೋತ್ರ, ಶ್ಲೋಕ ಪಠಣೆ ಮಾಡೋದ್ರಿಂದ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ. ಈ ಎಲ್ಲ ವೃಷಭ ರಾಶಿಯವರಿಗೆ ಆಗಸ್ಟಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.